ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಶುಕ್ರವಾರ ಶಿವಾನಂದ ಬೆಂತೂರ್ ಅವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನಾ ಸಮಿತಿ ಸಭೆ ಜರುಗಿತು. ಸಭೆಯಲ್ಲಿ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಯೋಜನಾ ಪ್ರಗತಿ ಬಗ್ಗೆ ಚರ್ಚೆ ನಡೆಯಿತು. ಗೃಹಲಕ್ಷ್ಮಿಗೆ ಸಂಬಂಧಿಸಿದ ಸಿಡಿಪಿಒ, ಅನ್ನಭಾಗ್ಯಕ್ಕೆ ಸಂಬಂಧಿಸಿದ ಆಹಾರ ನಿರೀಕ್ಷಕ ಹಾಗೂ ಯುವ ನಿಧಿಗೆ ಸಂಬಂಧಿಸಿದ ಅಧಿಕಾರಿಗಳು ಸಭೆಗೆ ಗೈರಾದ ಕಾರಣ ಆ ಬಗ್ಗೆ ಪ್ರಗತಿ ಕೇಳಿ ಬರಲಿಲ್ಲ.
ಪ್ರೊಸೆಸ್ ಅಲ್ಲಿ ಇದೆ ಅಂತ ವರ್ಷಗಟ್ಟಲೆ ಅದನ್ನೇ ಹೇಳಿದ್ರೆ ಹೆಂಗ್ರಿ? ಒಂದು ಕಂತೆ ಬಂದಿಲ್ಲ ಅಂತ ನಮ್ಮನ್ನ, ನಮ್ಮ ಸದಸ್ಯರನ್ನ ಕೇಳ್ತಾರೆ. ಎಲ್ಲ ಮನೆಗೆ ಹೋಗಿ ಗೃಹಲಕ್ಷ್ಮಿ ಅವರಿಗೆ ಒಂದು ತಿಂಗಳಿಂದ ಬರಲಾರ್ದವ್ರು ಎಷ್ಟು, ಅಪ್ಲಿಕೇಶನ್ ಕೊಟ್ಟಾಗಿಂದ ಬರಲಾರ್ದವ್ರು ಎಷ್ಟು ಹೇಳ್ರಿ ಮೇಡಮ್.
ಮೂವತ್ತೇಳು ಸಾವಿರದ ಆರುನೂರ ನಲವತ್ತೊಂದು ಅರ್ಜಿಗಳು ರಿಜಿಸ್ಟರ್ ಆಗಿದ್ದಾವೆ. ಮಸೀದಿ, ಗೌರ್ಮೆಂಟ್ ಟೆಂಪಲ್ಲು ಮತ್ತು ಗೌರ್ಮೆಂಟ್ ಇನ್ಸ್ಟಾಲೇಷನ್ಸು ಐನೂರ ಎಂಬತ್ನಾಲ್ಕಿದೆ.
ಮಿನಿಮಮ್ ಗೃಹ ಜ್ಯೋತಿಗೆ ಎಷ್ಟು ಯೂನಿಟ್ಗಳನ್ನ ನೀವು ಕನ್ಸಿಡರ್ ಮಾಡ್ತೀರಾ?
ಈಗ ಐವತ್ತೆಂಟು ಯೂನಿಟ್ ಗೌರ್ಮೆಂಟ್ ಫಿಕ್ಸ್ ಆಗಿದೆ ಸರ್.
ಹ್ಮ್.
ನಾಲ್ಕು ಸಾವಿರದ ಐನೂರ ನಾಲ್ಕು ಕಾರ್ಡ್ ಸರ್ ಅಂತ್ಯೋದಯ.
ಅಂತ್ಯೋದಯ.
ಹಾಂ, ಬಿ ಪಿ ಎಲ್ ಕಾರ್ಡ್ಗಳು ಸರ್ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂದು ಸರ್. ಎ ಪಿ ಎಲ್ ಕಾರ್ಡ್ಗಳು ಒಂದು ಸಾವಿರದ ಐನೂರ ಮೂವತ್ತೆರಡು ಸರ್.
ಹ್ಮ್.
ಟೋಟಲ್ ನಾಲ್ಕು ನಲವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಕಾರ್ಡ್ ಅದ ಸರ್ ಟೋಟಲ್. ಅಲಾಟ್ಮೆಂಟ್ ಆಗಿದೆ ಸರ್ ಅವಕ್ಕೆ.
ಹ್ಮ್.
ಡಿಸ್ಟ್ರಿಬ್ಯೂಷನ್ ಕೂಡ ಸ್ಟಾರ್ಟ್ ಆಗಿದೆ ಸರ್. ಸರ್ ನಡೆದ ಸರ್. ಅನಂತರ ಆನ್ಲೈನಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಿದವರು ಒಟ್ಟು ಆರು, ಪಟ್ಟಣ ಪ್ರದೇಶ ಎಂಬತ್ತೊಂದು ಅರ್ಜಿಗಳು ಸ್ವೀಕೃತ ಆಗಿದಾವೆ ಸರ್. ಅದು ಸರ್ವರು ತಾತ್ಕಾಲಿಕವಾಗಿ ಬಂದಿರೋದ್ರಿಂದ ನಮಗೇನು ಅದನ್ನು ಅವಕಾಶ ಕೊಟ್ಟಿಲ್ಲ ಸರ್. ಕೊಟ್ಟ ನಂತರ ನಮಗೂ ಅದನ್ನು ಗಮನಕ್ಕೆ ತಂದು ಪ್ರೊಸೆಸ್ ಮಾಡ್ತೇವೆ.
ಫೆಬ್ರವರಿದ್ ಮಾತ್ರ ಈಗ ಈ ತಿಂಗಳ ಸೇರಿ ಹತ್ತು ಕೆಜಿ ಕೊಡಬೇಕು, ಅದನ್ನ ಹದಿನೈದು ಕೆಜಿ ಕೊಡ್ತೇವೆ ನಾವು. ಮತ್ತೆ ಮುಂದಿನ ತಿಂಗಳ ಯಥಾ ಹತ್ತು ಕೆಜಿ ಅಕ್ಕಿನೇ ಕೊಡೋದು.
ಕಾಳಸಂತೆ ಒಳಗೆ ಅಕ್ಕಿ ಭಾಳ ಮಾರಾಟ ಆಗತೈತೆ ಅಧ್ಯಕ್ಷ. ಅಂಗಡಿ ಕಾಳು ಏನು ಈ ಕಡೆ ನಮ್ಮ ಕಮಡೊಳ್ಳಿ ಜಡಿಪಿ ಭಾಗದೊಳಗೆ ಅತಿ ಹೆಚ್ಚು ಐತ್ರಿ ಅದು ವೈಟ್ ದಂಧೆ.
ಐತೆ ಐತಿ.
ನನಗೊಬ್ಬ ತೊಂದರೆ ಆದ್ರೂ ಏನ್ ತಪ್ಪಿಲ್ಲ.
ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದನೆ ಮಾಡೋದಿಲ್ರಿ ಅವ್ರು.
ಇವತ್ತಿಗೆ ಹದಿನೈದು ದಿನ ಆಯ್ತು, ಸಾರ್ವಜನಿಕರಿಗೆ ಸಿಕ್ಕಿಲ್ಲ ಆ ಪುಣ್ಯಾತ್ಮ. ಶಿಸ್ತು ಕ್ರಮ ತಗೊಳಕ ನಾವು ಸೂಚನೆ ಮಾಡ್ತೀವಿ ನಿಮ್ಮೆಲ್ಲರ ಅನುಮೋದನೆ ಮೇರೆಗೆ.
ಫೆಬ್ರವರಿ ತಿಂಗಳಲ್ಲಿ ಒಟ್ಟು ಒಂಬತ್ತು ಲಕ್ಷ ಮೂವತ್ತೆರಡು ಸಾವಿರ ಜನ ಮಹಿಳೆಯರು ನಮ್ಮ ವಾಹನಗಳಲ್ಲಿ ಪ್ರಯಾಣ ಮಾಡಿರ್ತಾರೆ. ಅದರ ವಯಸ್ಕರು ಒಂಬತ್ತು ಲಕ್ಷ ಒಂದು ಸಾವಿರದ ನಾಲ್ಕುನೂರ ಮೂರು, ಮಕ್ಕಳು ಮೂ ಮೂವತ್ತೊಂದು ಸಾವಿರದ ಒಂದೂರ ಇಪ್ಪತ್ತೆಂಟು. ಅವರಿಂದ ಒಟ್ಟು ಬಂದ ಆದಾಯ ನಾಲ್ಕು ಕೋಟಿ ಮೂವತ್ತಾರು ಲಕ್ಷ. ಅದು ನಾವು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಎಲ್ಲವನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಯಾವುದಾದ್ರೂ ಸ್ಟಾಪ್ ಮಾಡಿಲ್ಲ ಅಂದರೆ ನೇರವಾಗಿ ನನ್ನ ನಂಬರ್ ಅವ್ರ ಕಡೆ ಇದೆ.
ಆರುನೂರ ಅರವತ್ತ್ಮೂರು. ಅದರೊಳಗೆ ನಾವು ಈಗ ಡಿ ಬಿ ಟಿ ಮೂಲಕ ಪುಷ್ ಮಾಡಿದ ನಾಲ್ಕುನೂರ ಹನ್ನೆರಡು. ಅದರೊಳಗೆ ಡಿಗ್ರಿ ಆದವರು ನಾಲ್ಕುನೂರ ಎಂಟು ಮತ್ತು ಡಿಪ್ಲೊಮಾ.